ಜಮೀರು ನಾಲಿಗೆ ಹರಿಬಿಟ್ಟಿದ್ದಾನೆ. ಅವನು ಆ ಟ್ರಾನ್ಸ್ಪೋರ್ಟ್ನವ್ರ ಹತ್ರ ಮಾತಾಡ್ದಂಗೆ ಮಾತಾಡ್ತಾರ. ಇದೇನ್ರಿ ಇದು ಹುಡುಗಾಟನ? ಇಲ್ಲ ರಾಜಕಾರಣದಲ್ಲಿ ನೀವು ಕೂತ್ಕೊಂಡು ಮಾತಾಡ್ತೀರಲ್ಲ, ಬಾ ಬಾ ಭಾಷಣ ಬಿಗಿದಿರಲ್ಲ, ನಾಲಿಗೆ ಬಿಗಿ ಇಲ್ದಿರ ಮಾತಾಡ್ತಿರಲ್ಲ, ಆ ರೀತಿ ಕೋರ್ಟ್ ಬಗ್ಗೆ ಮಾತಾಡೋಕ್ಕಾಗುತ್ತಾ? ಪೊಲಿಟಿಕಲ್ ಆದೇಶ ಅಂತ ಹೇಳ್ತಾರೆ, ಪೊಲಿಟಿಕಲ್ ಆರ್ಡರ್ ಅಂತೆ. ಯಾವುದು ಪೊಲಿಟಿಕಲ್ ಆರ್ಡ್ರು? ಜಡ್ಜಸ್ಸನ್ನು ಪೊಲಿಟಿಕಲ್ ಲೆವೆಲ್ಗೆ ಇಳಿದು ಬಿಡ್ದೆ ಇಳಿಸ್ತಾರ? ಭಯ ಭಕ್ತಿ ಅನ್ನೋದಿಲ್ವಾ? ನೀವು ಮಾತಾಡೋವಾಗ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ. ನನ್ನ ಬಗ್ಗೆ ಮಾತಾಡ್ರಿ, ನಾವು we will defamation ಅಂತ ಹೋಗ್ತೀವಿ. ನಾ ನಮ್ಮ ಜೊತೆಯಲ್ಲಿರೋರ ಬಗ್ಗೆ ಮಾತಾಡ್ರಿ, ಪರವಾಗಿಲ್ಲ, ನಾವು ಕೇಳಿದ್ದೀವಲ್ಲ ನೀವು ಮಾತಾಡೋದು. ಬಟ್ ಕೋರ್ಟ್ ಬಗ್ಗೆ ನೀವು ಎಷ್ಟು ನಿರ್ಲಕ್ಷ್ಯ, ಎಷ್ಟು ಕ್ಯಾಶುಯಲ್ ಆಗಿ ನೀವು, ಎಷ್ಟು ಧೈರ್ಯ ಇರ್ಬೇಕು ನಿಮಗೆ ಮಾತಾಡ್ಬೇಕಾದ್ರೆ. ನಾವೀಗ ಕಂಟೆಂಪ್ಟ್ ಮೂವ್ ಮಾಡ್ತಾ ಇದ್ದೀವಿ, ಆಲ್ರೆಡಿ ಮೂವ್ ಆಗ್ತದೆ ಇವತ್ತು, ಇಲ್ಲ ನಾಳೆ ಬೆಳಗ್ಗೆ ಫೈಲಿಂಗ್ ಆಗ್ತದೆ. Preparation is already started, drafting ಶುರು ಮಾಡಿದ್ದೀವಿ. ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಭಯ ಬರ್ಬೇಕ್ರಿ. ಕೋರ್ಟು ಅಂತ ಹೇಳಿದ್ರೆ ಮಾತಾಡುವಾಗ, ಕೋರ್ಟ್ ಬಗ್ಗೆ ಮಾತಾಡಿದಾಗ ಭಯ ಬರಬೇಕು. ಆ ಒಂದು ಕಾರಣಕ್ಕೆ ನಾವು ಕಂಟೆಂಪ್ಟ್ ಮಾಡ್ತಾ ಇದ್ದೀವಿ.